ಚನ್ನರಾಯಪಟ್ಟಣದಿಂದ ಶ್ರವಣಬೆಳಗೊಳಕ್ಕೆ ತೆರಳುವ ಗುರುಭವನದಿಂದ ರಸ್ತೆಯ ಎರಡೂ ಬದಿಯಲ್ಲಿಯೂ ಕ್ಲಿನಿಕ್ನವರು, ಆಸ್ಪತ್ರೆಯವರು ತಮ್ಮ ತ್ಯಾಜ್ಯವನ್ನು ವಿಲೇವಾರಿ ಮಾಡಿದ್ದು, ಚನ್ನರಾಯಪಟ್ಟಣ ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಗಣೇಶ್ ವೀಕ್ಷಣೆ ಮಾಡಿ ಈ ರೀತಿ ವಿಲೇವಾರಿ ಮಾಡಿದಂತಹ ಲ್ಯಾಬ್ಗಳಿಗೆ, ಕ್ಲಿನಿಕ್ಗಳಿಗೆ ಹಾಗೂ ಮೆಡಿಕಲ್ ಶಾಪ್ಗಳಿಗೆ ದಂಡ ಹಾಕಿದ್ದಾರೆ. ಈ ವೇಳೆ ಆರೋಗ್ಯ ನಿರೀಕ್ಷಕ ಮಂಜುನಾಥ್ ಕೂಡ ಉಪಸ್ಥಿತರಿದ್ದರು.
ಶ್ರವಣಬೆಳಗೊಳ ರಸ್ತೆಯಲ್ಲಿ ಒಂದು ಸಾರ್ವಜನಿಕರ ದೂರು ಬಂದಿತ್ತು. ಆ ಸಾರ್ವಜನಿಕರ ದೂರು ಆಧರಿಸಿ ಮೊನ್ನೆ ನಾವು ಇಲ್ಲಿ ಜಾಗ ಪರಿಶೀಲನೆ ಮಾಡಕ್ಕೆ ಬಂದಾಗ 4-5 ಕಡೆ ಕಸನ ಸುರಿದಿದ್ರು. ಆ ಕಸದಲ್ಲಿ ಅವ್ರಿಗೆ ಸಿಕ್ಕಂಥ ಚೀಟಿಗಳ ಆಧಾರದ ಮೇಲೆ ಆ ಚೀಟಿಗಳಲ್ಲಿ ಏನೇನು ಅವರು ಶಾಪ್ಗಳದ್ದು, ಲ್ಯಾಬ್ಗಳದ್ದು ಅವ್ರದ್ದು ಏನು ಅಡ್ರೆಸ್ ಇತ್ತು ಅದು ತೆಗೆದು ನೋಡಿದಾಗ ಅವ್ರ ಅಡ್ರೆಸ್ ಇತ್ತು. ಅದನ್ನು ಪರಿಶೀಲಿಸಿ ನಿನ್ನೆ ಆ ಲ್ಯಾಬ್ಗಳಿಗೆ ಮತ್ತು ಇದುಗಳಿಗೆ ಹೋಗಿ ಅವ್ರಿಗೆ ಕಾನೂನು ರೀತಿಯಲ್ಲಿ ಅವ್ರು ಏನೇನು ದಂಡ ವಿಧಿಸಬೇಕು ಅದು ದಂಡ ವಿಧಿಸಿ ಅವರಿಗೆ ಮುಂದಿನ ರೀತಿ ಎಚ್ಚರಿಕೆ ಕೊಟ್ಟು ಬಂದಿದೆ. ನಿನ್ನೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು, ಪರಿಸರ ಇಂಜಿನಿಯರು, ಚೀಫ್ ಆಫೀಸರು ಎಲ್ಲ ಹೋಗಿ ಅವ್ರಿಗೆ ದಂಡ ಸಹ ವಿಧಿಸಿ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ಥರ ಏನಾದರೂ ಕಸ ಸುರಿಯೋದು ಈ ಥರ ಏನಾರ ಈ ಥರ ಮಾಡಿದರೆ ಅವ್ರನ್ನ ಆ ಲ್ಯಾಬೇ ಆಗಿರ್ಬೋದು, ಆ ಮೆಡಿಕಲ್ಲೇ ಆಗಿರ್ಬೋದು, ಅದಕ್ಕೆ ನೋಟಿಸ್ ಕೊಟ್ಟು ಅವರಿಗೆ ಸೀಜ್ ಮಾಡೋ ಅಂಥ ಒಂದು ಕಾನೂನು ಪ್ರಕಾರ ಮಾಡಲಾಗುತ್ತೆ. ಇದೇ ಕೊನೆ ಎಚ್ಚರಿಕೆ ಅಂತ ಹೇಳ್ತಾ
ಶ್ರವಣಬೆಳಗೊಳ ರಸ್ತೆಯಲ್ಲಿ ಮೊನ್ನೆ 2 ದಿನದ ಹಿಂದೆ ಮಾನ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷರು ಏನಿದೆ ದೂರು ದಾಖಲೆ ಆಧಾರದ ಮೇಲೆ ಈ ಥರ ನಾವು ಸ್ಥಳ ಪರಿಶೀಲಿಸಿದಾಗ 4 ಜನ ಕಸ ಹಾಕಿರೋದು ಕಂಡು ಬಂದಿರುತ್ತೆ. ಅದ್ರಲ್ಲಿ ಏನಿರುತ್ತೆ ಅಂದರೆ ಸ್ಕ್ಯಾನಿಂಗ್ ಸೆಂಟರ್ದು ಮತ್ತು ಕ್ಲಿನಿಕ್ ಎಲ್ಲ ಏನು ಬರುತ್ತೆ ಬಯೋಮೆಡಿಕಲ್ ವೇಸ್ಟ್ ಎಲ್ಲ ಅದನ್ನ ತಂದು ಹಾಕಿದ್ದಾರೆ. ಬಯೋಮೆಡಿಕಲ್ ವೇಸ್ಟ್ನ ಏನಿದೆ ಸೈಂಟಿಫಿಕ್ ಇದರಲ್ಲಿ ವೇಯಲ್ಲಿ ಅದನ್ನ ವಿಲೇವಾರಿ ಮಾಡಬೇಕಾಗತ್ತೆ. ಅವರು ಟೈಅಪ್ ಮಾಡ್ತಾರೆ. ಅದ್ರ ಬದಲಾಗಿ ಈ ಥರ ಪಟ್ಟಣದ ವ್ಯಾಪ್ತಿ ಹೊರಗಡೆ ಈ ಥರ ಹಾಕಿದಾಗ ಏನಾಗುತ್ತೆ ಅಂದರೆ ಏನೇನಂದರೆ ಸಿರಂಜ್ ಬರುತ್ತೆ, ನೀಡಲ್ಸ್ ಎಲ್ಲ ಇರುತ್ತೆ. ನೀಡಲ್ಸ್ ಇವಾಗ ಜನ ಓಡಾಡೋರಿರ್ತಾರೆ ಮೈನ್ ರೋಡಲ್ಲೆಲ್ಲ, ಅವ್ರಿಗೆಲ್ಲ ಅದೇನಾರ ತಾಕೇನ ಇದ್ದಾಯ್ತು ಅಂದರೆ ಅವ್ರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳುತ್ತೆ, ಏನು ಬರುತ್ತೆ ಆ ಥರ. ಅದಕ್ಕೋಸ್ಕರ ಏನಿದೆ ಅವ್ರದ್ದು ಟೈಅಪ್ ಮಾಡ್ಕೊಂಡು ವಿಲೇವಾರಿ ಮಾಡಬೇಕಾಗತ್ತೆ ಸರಿಯಾದ ಕ್ರಮದಲ್ಲಿ. ಆಮೇಲೆ ಪುರಸಭೆ ವತಿಯಿಂದನೂ ಸಾಕಷ್ಟು ವೆಹಿಕಲ್ಸ್ ಇದೆ. ಬೇರೆ ಬೇರೆ ಜನರು ಅಷ್ಟೇ ತಂದು ತಂದು ಹೊರವಲಯದಲ್ಲಿ ಈ ಥರ ಕಸ ಹಾಕೋ ಬದಲು ಪುರಸಭೆ ವಾಹನಕ್ಕೆ ಕಸ ಕೊಡಬೇಕಾಗುತ್ತೆ. ನೀಡಲ್ಸ್ ಇರ್ಬೋದು, ಕಾಟನ್ ಇರ್ಬೋದು, ಗ್ಲೌಸಸ್ ಇರ್ಬೋದು, ಅದೆಲ್ಲ ತಂದು ಹಾಕಿದ್ದಾರೆ. ಅದೆಲ್ಲ ಬಯೋಮೆಡಿಕಲ್ ವೇಸ್ಟೇ ಕನ್ಸಿಡರ್ಡ್ ಆಗುತ್ತೆ ಅದೆಲ್ಲ. ಅದನ್ನ ಏನಂದರೆ ಅವರು MOU ಥರ ಮಾಡ್ಕೊಂಡು ಅದನ್ನ ವಿಲೇವಾರಿ ಮಾಡಬೇಕಾಗುತ್ತೆ ಸರಿಯಾದ ಕ್ರಮದಲ್ಲಿ.